Hello friends, welcome back to my channel Lekha Priya's Multi Purpose channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ದೇವ್ರು ಚೆನ್ನಾಗಿರ್ಲಿ ಅಂತ ಬೇಡ್ಕೋತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸೌತೆಕಾಯಿಯಿಂದ ಮಾಡಿರುವಂತಹ ಒಂದು ಹೇರ್ ಪ್ಯಾಕ್. ನೀವು ಆಲ್ರೆಡಿ ಥಂಬ್ನೇಲಲ್ಲಿ ನೋಡಿರ್ತೀರಿ ಎಂಥ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ. ಅದನ್ನ ಹಚ್ಕೊಂಡು ತಲೆಸ್ನಾನ ಮಾಡ್ಕೊಂಡು ಬಂದು ನಾನು ನಿಮ್ಮ ಮುಂದೆ ನಿಂತ್ಕೊಂತಿರೋದು. ನೋಡಿ ಯಾವ ರೀತಿ ಕೂದಲಾಗಿದೆ ಅಂತ. ಖಂಡಿತವಾಗಿಯೂ the best result ಸಿಗುತ್ತೆ. ಒಂದು ಯೂನಿಕ್ ಆಗಿರುವಂತಹ ವಿಡಿಯೋ ಅಂತಲೇ ಹೇಳ್ತೀನಿ. Because ಸೌತೆಕಾಯಿ ಈಗ ಸಮ್ಮರಲ್ಲಿ ತುಂಬಾ ಜಾಸ್ತಿ ನಮಗೆ ಸಿಗ್ತಾ ಇದೆ. ಇದರಿಂದ ಕೂದಲಿಗೆ ಇಷ್ಟೆಲ್ಲ ಒಳ್ಳೆ ಎಫೆಕ್ಟ್ ಸಿಗುತ್ತೆ ಅಂದರೆ ಅದನ್ನ ಯಾಕೆ ನಾವು ಯೂಸ್ ಮಾಡಬಾರ್ದು? ಕೂದಲಲ್ಲಿ ಏನೇ ಸಮಸ್ಯೆ ಇದ್ರೂ ಅದು ದೂರ ಆಗುತ್ತೆ. ಇನ್ಫೆಕ್ಷನ್ ಇದ್ರೂ ಕೂಡ ಕೆಲವ್ರಿಗೆ ಈ ಒಂದು ಶೆಕೆಗುಳ್ಳೆ ಆಗುತ್ತೆ ಸಮ್ಮರಲ್ಲಿ, ಬೆವರಿಂದ ಶೆಕೆಗುಳ್ಳೆ, that means ಬುರುಡೆ ಸ್ಕ್ಯಾಲ್ಪಲ್ಲೆಲ್ಲ ಆಗುತ್ತೆ ಶೆಕೆಗುಳ್ಳೆ, ಅದು ಕೂಡ ದೂರ ಮಾಡ್ಕೋಬೋದು. ಅದರಿಂದ ಒಂದು ಚರ್ಮ ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಹೋಗುತ್ತೆ, ಹೊಟ್ಟಾಗುತ್ತೆ, that is dandruff ಆಗುತ್ತೆ, ಅದನ್ನ ಕೂಡ ದೂರ ಮಾಡ್ಕೋಬಹುದು. ಕೂದಲು ಉದುರೋದು ಡ್ರಾಸ್ಟಿಕಲಿ ಕಡಿಮೆ ಆಗುತ್ತೆ, ನೆತ್ತಿಗೆ ತಂಪು ಕೂಡ ಸಿಗುತ್ತೆ. ಓಕೆ, ಸೊ ಈ ರೀತಿ ನಾವು ಮನೇಲೇ ಮಾಡ್ಕೊಳ್ಳೋದ್ರಿಂದ ಇದೆಲ್ಲ ಸಮಸ್ಯೆಯಿಂದ ಪಾರಾಗ್ಬೋದು. ಸೊ ಬನ್ನಿ ಹಾಗಾದರೆ ಯಾವ ರೀತಿ ಮಾಡ್ಕೋಬಹುದು ಈ ಸೌತೆಕಾಯಿಯ ಹೇರ್ ಪ್ಯಾಕ್ ಅಂತ ನೋಡ್ಕೊಂಬರೋಣ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಮುಂಚೆನೇ ಇಂಟ್ರೋದಲ್ಲಿ ಕೇಳಿದ್ದೀರಾ ಆ್ಯಂಡ್ ಥಂಬ್ನೈಲಲ್ಲೂ ನೋಡಿರ್ತೀರಾ. ಸೊ ಸೌತೆಕಾಯಿ ತುರಿಯಿಂದ ಯಾವ ರೀತಿ ಒಂದು ಎಫಿಷಿಯೆಂಟ್ ಆ್ಯಂಡ್ ಬೆನಿಫಿಟ್ ಆಗುವಂತಹ ಹೇರ್ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಗೆ ಕಾಣ್ತಾ ಇದೆ. ಸೌತೆಕಾಯಿಯನ್ನು ನಾನು ಕಟ್ ಮಾಡಿಕೊಂಡು, that means wash ಮಾಡಿಕೊಂಡು, ಒಂದರಲ್ಲಿ ಅರ್ಧದಷ್ಟು ಕಟ್ ಮಾಡಿಕೊಂಡು ಅರ್ಧದಲ್ಲಿ ನಾನು ತುರ್ಕೊಂಡಿದ್ದೀನಿ. ತುರ್ಕೊಂಡು ಈ ರೀತಿ ಒಂದು ಮೀಡಿಯಮ್ ಸೌತೆಕಾಯಿ ಸಾಕು. ಇದಕ್ಕೆ ಈಗ ನಿಂಬೆಹಣ್ಣಿನ ರಸವನ್ನು ಕೂಡ ನಾನು ಆ್ಯಡ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಒಂದು ನಿಮಿಷ ನೋಡಿ, ಒಂದು ನಿಮಿಷ ತಡ್ರಿ. ಓಕೆ, ಫಸ್ಟ್ ನಿಂಬೆಹಣ್ಣಿನ ರಸ ಆ್ಯಡ್ ಮಾಡ್ಕೊಂಬಿಡೋಣ. ಬೀಜವನ್ನು ತಕ್ಕೊಂಬಿಡ್ರಿ. ಬೀಜ ಆಲ್ರೆಡಿ ತಕ್ಕೊಂಡಿದ್ದೀನಿ. ಒಂದು ಸಂಪೂರ್ಣ ಅರ್ಧ ಹೋಳಿನಷ್ಟು ನಿಂಬೆಹಣ್ಣಿನ ರಸ ನಮಗೆ ಬೇಕಿದಕ್ಕೆ. ಓಕೆ ಫ್ರೆಂಡ್ಸ್, ಬಿಲೀವ್ ಮೀ, ತುಂಬ ಅಂದರೆ ತುಂಬಾ ಒಳ್ಳೆಯದು. ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಕೂದಲಿಗೆ ಹಾಗೆ ಒಂದು ನೆತ್ತಿಗೆ ತಂಪು ಕೊಡುತ್ತೆ. ಈಗ ಒಂದು ಅರ್ಧ ಗ್ಲಾಸ್ನಷ್ಟು ಯೋಗರ್ಟ್ ಅಂದರೆ ಮೊಸರು, ಅರ್ಧ ಗ್ಲಾಸ್ ಸಾಕು. ನೀರು ಕುಡಿಯೋ ಗ್ಲಾಸ್ ಇರುತ್ತಲ್ಲ ನಿಮ್ಮ ಮನೆಯಲ್ಲಿ, ಅದರಲ್ಲಿ ಒಂದು ಅರ್ಧ ಗ್ಲಾಸ್ನಷ್ಟು ಮೊಸರು. ಇಷ್ಟೇ, ಇದಕ್ಕಿನ್ನೇನು ಬೇಡ. ಇದನ್ನು ನಾನೀಗ ಮಿಕ್ಸರ್ ಗ್ರೈಂಡರಲ್ಲಿ ಬ್ಲೆಂಡ್ ಮಾಡಿಕೊಂಡು, ಅಂದರೆ ಪೇಸ್ಟ್ ಮಾಡಿಕೊಂಡು ತೆಗೆದುಕೊಂಡು ಬರ್ತೀನಿ. ಮತ್ತೆ ನಿಮಗೆ ಬಂದು ನಾನು ತೋರಿಸ್ತೀನಿ. ತೋರಿಸಿ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತಲೂ ತೋರಿಸ್ತೀನಿ. As usual, keep on watching, don't forget to subscribe. This is Lekha Priya's Multipurpose channel. Please keep on supporting me.
ಇದಕ್ಕೆ ನಾನು 2ರಿಂದ 3 ಸ್ಪೂನಷ್ಟು ಕೊಕೊನಟ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಈಗ ನಾನು ಮಿಕ್ಸರ್ ಜಾರಲ್ಲಿ ಫೈನ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೊಂಬಂದು ಅಪ್ಲೈ ಕೂಡ ಮಾಡ್ಕೋತೀನಿ. ಇದು ರೆಡಿಯಾಗಿ ಹೋಗುತ್ತೆ, ಇನ್ನೇನು ಬೇಕಾಗಿಲ್ಲ ಇದಕ್ಕೆ. ಸೊ ನಾನು ಅಪ್ಲೈ ಮಾಡ್ಕೋತೀನಿ, ಗ್ರೈಂಡ್ ಮಾಡ್ಕೊಂಬರ್ತೀನಿ. ನೋಡ್ಕೊಂಬಂದ್ರಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಅಷ್ಟು ಈಸಿಯಾಗಿ ಅಪ್ಲೈ ಕೂಡ ಮಾಡ್ಕೋಬೋದು. ನಿಮ್ಗೆ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋದು ಕೂಡ ನೋಡ್ಕೊಂಬರೋಣ. Hello friends, welcome back. ನಾನು ರೆಡಿ ಮಾಡ್ಕೊಂಡಿರುವಂತಹ ಸೌತೆಕಾಯಿಯ ಹೇರ್ ಪ್ಯಾಕ್ ರೆಡಿ ಇದೆ. ಇದು ನಾನು ಕೂದಲಿಗೆ ಅಪ್ಲೈ ಮಾಡ್ಕೋತೀನಿ, ಸೊ that ನಿಮಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಅದಕ್ಕಿಂತ ಮುಂಚೆ ನಾನು ಚೆನ್ನಾಗಿ ಕೂದಲನ್ನ ಬಾಚ್ಕೊಂಡಿದ್ದೀನಿ ಆಲ್ರೆಡಿ. ಈಗ ನಾನು ಅಪ್ಲೈ ಮಾಡ್ಕೋತೀನಿ. ಅಪ್ಲೈ ಮಾಡ್ಕೊಂಡಿದ್ದಾದ ನಂತರ ಮತ್ತೆ ನಿಮಗೆ ಹೇರ್ ವಾಶ್ ಮಾಡ್ಕೊಂಡು ಕೂಡ ತೋರಿಸ್ತೀನಿ. So keep on watching. ಈಗ ಅಪ್ಲೈ ಮಾಡಿಕೊಂಡು ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ವಿತೌಟ್ ಸ್ಕಿಪ್ಪಿಂಗ್ ಬೆನಿಫಿಟ್ಸ್ನ ಕೇಳ್ತಾ ಹೋಗಿ. ಸೊ ಸ್ಟಾರ್ಟ್ ಮಾಡ್ತೀನಿ. ಸೌತೆಕಾಯಿಯಲ್ಲಿರುವಂತಹ ಪೊಟ್ಯಾಷಿಯಂ, ಜಿಂಕ್, ಸಲ್ಫರ್, ಮ್ಯಾಂಗನೀಸ್ ಅಂಶ ಕೂದಲು ಬೆಳವಣಿಗೆಗೆ ತುಂಬಾ ಸಹಾಯಕಾರಿ. ಸಂಪೂರ್ಣ ಕೂದಲು ಉದುರೋಗಿದ್ರೂ ಕೂಡ ಹೊಸ ಕೂದಲು ಬರೋದಕ್ಕೆ, ಬೆಳೆಯೋದಕ್ಕೆ ಇದು ತುಂಬಾ ಉಪಯೋಗ ಆಗುತ್ತೆ. ಆ್ಯಂಡ್ ಡ್ಯಾಂಡ್ರಫ್ ಕೂಡ ದೂರ ಮಾಡುತ್ತೆ, ಕೂದಲಿಗೆ ಹೊಸ ಶೈನ್ ಕೊಡುತ್ತೆ. ಇನ್ನು ಮೊಸರಲ್ಲಿರುವಂತಹ ಫ್ಯಾಟಿ ಆ್ಯಸಿಡ್ಸ್ ಹಾಗೂ ಕ್ಯಾಲ್ಶಿಯಂ ಅಂಶ ಕೂಡ ಕೂದಲು ಉದುರೋದಕ್ಕೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಆ ಪ್ರಾಬ್ಲಮ್ ಕೂಡ ದೂರ ಮಾಡುತ್ತೆ. ಆ್ಯಂಡ್ then ಇದು ಡ್ಯಾಂಡ್ರಫ್ನ ಕೂಡ ದೂರ ಮಾಡುತ್ತೆ, ಕೂದಲಿಗೆ ಲಸ್ಟ್ರಸ್ ಕೊಡುತ್ತೆ. ನಿಂಬೆಹಣ್ಣಿನ ರಸ ಕೂಡ ಕೂದಲು ಉದುರುವಿಕೆನ ತಡೆಗಟ್ಟುತ್ತೆ, ಡ್ಯಾಂಡ್ರಫ್ ಇದ್ರೂ ಕೂಡ ದೂರ ಮಾಡುತ್ತೆ, ಕೂದಲಲ್ಲಿ pH ಲೆವೆಲ್ನ ಬ್ಯಾಲೆನ್ಸ್ ಮಾಡುತ್ತೆ. ಬಿಳಿ ಕೂದಲು ಉದುರಿದ್ರು ಕೂಡ ಈ ಒಂದು ಪ್ಯಾಕ್ನಿಂದ ಬಿಳಿ ಕೂದಲನ್ನ ಕೂಡ ನೀವು ಶಾಶ್ವತವಾದಂತಹ ಮುಕ್ತಿ ಪಡಿಬೋದು. ಕೊಕೊನಟ್ ಆಯಿಲ್ ಹಾಕ್ಕೊಂಡಿದ್ದೀವಿ. ಇದನ್ನು ನಾವು ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಡೀಪಾಗಿ ಸ್ಟ್ರೆಂಥನಿಂಗ್ ಪವರ್ ಕೊಡುತ್ತೆ, ಡೀಪಾಗಿ ಮಾಯ್ಶ್ಚರೈಸ್ ಮಾಡುತ್ತೆ ಹಾಗೂ ಹೈಡ್ರೇಟ್ ಆಗಿಡುತ್ತೆ ಕೂದಲನ್ನ. ಸೊ that follicles ಹಾಗೂ ಹೇರ್ ಸ್ಕ್ಯಾಲ್ಪ್ ತುಂಬ ಹೆಲ್ದಿಯಾಗಿರುತ್ತೆ. ಟೋಟಲಿ ಹೇಳಬೇಕು ಅಂದರೆ ಈ ಪ್ಯಾಕ್ ನೀವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಕೂದಲು ಉದುರುವಿಕೆ ದೂರ ಆಗಿ, ಡ್ಯಾಂಡ್ರಫ್ ದೂರ ಆಗಿ, ಕೂದಲಿನ ಬುಡ ರೂಟ್ಸ್ ಕೂಡ ಸ್ಟ್ರೆಂಥನಿಂಗ್ ಪವರ್ ಸಿಕ್ಕು ಬಿಳಿ ಕೂದಲು ಕೂಡ ದೂರ ಆಗುತ್ತೆ, ಕೂದಲಿಗೆ ಹೊಸ ಶೈನ್ ಕೊಡುತ್ತೆ ಹಾಗೂ ಸರ್ವತೋಮುಖವಾಗಿ ಆ ಒಂದು ನಮ್ಮ ಬುರುಡೆಗೆ ತಂಪು ಕೊಡೋದ್ರ ಜೊತೆಲಿ ಕೂದಲಿಗಂತೂ ತುಂಬಾ ಒಳ್ಳೆಯದು. ಇದನ್ನ ಜಸ್ಟ್ ಯೂಸ್ ಮಾಡಿ ನೀವು ರಿಸಲ್ಟ್ ನೋಡಿ ಅಂತ ಹೇಳ್ತಾ ಇದ್ದೀನಿ. 1 ಅವರ್ ಆದಮೇಲೆ ನಾನು ಮೈಲ್ಡ್ ಶ್ಯಾಂಪೂ ಯೂಸ್ ಮಾಡಿ ಅಥವಾ ಹರ್ಬಲ್ ಶ್ಯಾಂಪೂ ಇದ್ದರೆ ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಎನಿ ಒನ್ ನಾನು ವಾಶ್ ಮಾಡ್ಕೋತೀನಿ. ಮೈಲ್ಡ್ ಲ್ಯೂಕ್ ವಾರ್ಮ್ ವಾಟ್ರಿಂದ ನೀವು ಹೇರ್ ವಾಶ್ ಮಾಡ್ಕೊಳ್ಳೋದು I prefer. So ಇದು ಬೆನಿಫಿಟ್ಸ್ ಇನ್ನೂ ಚೆನ್ನಾಗಿ ಸಿಗುತ್ತೆ ನಿಮಗೆ. ಯಾವುದೇ ಹೇರ್ ಪ್ಯಾಕ್ ಆಗಿರ್ಬೋದು, ತುಂಬ ಹಾಟ್ ವಾಟರ್ ಯೂಸ್ ಮಾಡಬೇಡಿ, mild water, mild warm water use ಮಾಡಿ. ಸೊ that ಇದು ಸ್ಕ್ಯಾಲ್ಪಿಗೆ ಡ್ಯಾಮೇಜ್ ಮಾಡಲ್ಲ. ಸೊ ನಾನು ವಾಶ್ ಮಾಡ್ಕೊಂಡಾದ ನಂತರ ಇದರ ರಿಸಲ್ಟ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. So keep on watching. This is Lekha Priya's Multi Purpose channel. Don't forget to subscribe my channel. Please support ಮಾಡಿ. You all take care. ಮತ್ತೆ ಕಾಣ್ತೀನಿ. Don't skip, stay tuned.
ನೋಡಿದ್ರಲ್ಲ ಫ್ರೆಂಡ್ಸ್, ಇದನ್ನ ಅಪ್ಲೈ ಕೂಡ ಮಾಡಿಕೊಂಡೆ. ಇದ್ರ ಬೆನಿಫಿಟ್ಸ್ ಕೂಡ ನಿಮಗೆ ನಾನು ಹೇಳಿದೆ. ತುಂಬಾ ಒಳ್ಳೆ ರಿಸಲ್ಟ್. ಇದರಲ್ಲಿ ಮೊಸರು ಹಾಕಿದ್ದೀನಿ, ನಿಂಬೆಹಣ್ಣಿನ ರಸವನ್ನು ಹಾಕಿದ್ದೀನಿ, ಸೌತೆಕಾಯಿ ಹಾಕಿದ್ದೀನಿ, ಬ್ಲೆಂಡ್ ಮಾಡ್ಕೊಂಡೆಲ್ಲ ನಾನು ಅಪ್ಲೈ ಮಾಡ್ಕೊಂಡಿದ್ದೀನಿ. ನೋಡಿ, ನಿಮಗೆ ರಿಸಲ್ಟ್ ತೋರಿಸ್ತಾ ಇದ್ದೀನಿ ನಾನು. ನೋಡಿ ನೋಡಿ, ಯಾವುದು ಕೂದಲು ಉದ್ದಾಗಿದೆ ಅಂದರೆ ಅವಾಗಲೇ ನಾನು ಒಂದು ಲೆವೆಲ ಕಟ್ ಮಾಡಿಸ್ಕೋಬೇಕು, ಹೇರ್ ಕಟ್ ಮಾಡಿಸ್ಲೇಬೇಕು. ಅಷ್ಟು ಚೆನ್ನಾಗಿ ನನ್ನ ಕೂದಲಾಗಿದೆ. ಯಾವುದೇ ರೀತಿಯ ಫ್ಲಾಲೆಸ್ ಕೂದಲು ನಂದಾಗಿದೆ. ಕೂದಲು ಉದುರ್ತಾ ಇಲ್ಲ, ಕೂದಲಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಹೊಟ್ಟು ಇಲ್ಲ, ಬಿಳಿ ಕೂದಲು ಕೂಡ ಇಲ್ಲ. 30+ ಆದರೂ ಕೂಡ ಈಗಿನ ಪುಟ್ ಪುಟ್ ಮಕ್ಕಳಿಗೆ ಬಿಳಿ ಕೂದಲು ಬಂದ್ಬಿಡುತ್ತೆ ಅಲ್ವಾ? ಸೊ ಇದನ್ನು ನೀವು ಧಾರಾಳವಾಗಿ ಯೂಸ್ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಬಿಳಿ ಕೂದಲು ಕೂಡ ಇದನ್ನ ಹೋಗ್ಲಾಡ್ಸುತ್ತೆ. ನೀವು ಇದನ್ನ ಅಪ್ಲೈ ಮಾಡ್ಕೋತೀರಾ ಮಾಡಿಕೊಂಡು ಅಂತ ಅಂದ್ಕೊಂಡಿದ್ದೀನಿ. ಅಪ್ಲೈ ಮಾಡಿ ರಿಸಲ್ಟ್ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ ಬಂದು ತಿಳಿಸಿ. ಆ್ಯಂಡ್ not only result ಬಂದಮೇಲೆ ಅಷ್ಟೇ ಅಲ್ಲ, ಈ ಒಂದು ವಿಡಿಯೋ ನೋಡಿದ ತಕ್ಷಣ ನಿಮ್ಮ ಮನಸ್ಸಿಗೆ ಯಾವ ರೀತಿ ಅನ್ನಿಸ್ತು ಅಂತ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಯಾವುದಾದ್ರು ಡೌಟ್ ಇದ್ದರೆ ಪ್ಲೀಸ್ ಬಂದು ನನಗೆ ಕೇಳಿ. ಕಾಮೆಂಟ್ ಸೆಕ್ಷನಲ್ಲಿ ಬಂದು ನಿಮ್ಮ ಎಲ್ಲ ಕಾಮೆಂಟ್ಸ್ಗೂ ನಾನು ರಿಪ್ಲೈ ಮಾಡ್ತೀನಿ ಜೆನ್ಯೂನ್ ಆಗಿ ಅಂತ ಹೇಳ್ತಾ, you all take care, love you all.